ಈ ದಿನದ ಒತ್ತಡ ಮತ್ತು ಯಾಂತ್ರಿಕ ಬದುಕಿಗೆ ಹೊಂದಿಕೊಂಡಿರ್ತಕ್ಕಂಥ ಸಾರ್ವಜನಿಕ ಈ ದಿನ ಈ ವೇದಿಕೆಯಲ್ಲಿ ಚಾಲನೆ ದೊರೆಯಲಿದೆ. ಕಾರ್ಯಕ್ರಮವನ್ನು ಇನ್ನೀಗ ಪ್ರಾರಂಭ ಮಾಡ್ತಾ ಇದ್ದೇವೆ.
ನೀರಿನ ಸಮಸ್ಯೆಯನ್ನು ಉಗುಳಿಸಬೇಕಂತ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಈ ಕರ್ನಾಟಕ ನಾಡಿನ ಉಪಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬರವರಿಗೆ ನಾವು ಬೇಡಿಕೊಂಡಿದ್ದೇವೆ. ತನ್ನ ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಬೆಂಗಳೂರಿನ ಬೆಳವಣಿಗೆಗೆ ನಾನು ಮುಂಚೂಣಿಯಲ್ಲಿರ್ತೇನೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕೆ ಬಂದಿರುವಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬ್ರವರಿಗೆ ಜಲಮಂಡಳಿಯ ಪರವಾಗಿ, ಜನರ ಪರವಾಗಿ, ಬೆಂಗಳೂರಿನ ಸಮಸ್ತ ನಾಗರಿಕರ ಪರವಾಗಿ ವ್ಯಕ್ತಿಗತವಾಗಿ ನಾನು ಸ್ವಾಗತವನ್ನು ಬಯಸ್ತೀನಿ ಸರ್. ಉಪಮುಖ್ಯಮಂತ್ರಿಗಳವರು ಬೆಂಗಳೂರು ನಗರ ಅಭಿವೃದ್ಧಿ ಸಚಿವರಾಗಿ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಮಯದಲ್ಲಿ ಎಂದೂ ಕಾಣದಂತಹ ಒಂದು ಬರಗಾಲ, ಭೀಕರ ಬರಗಾಲ ನಮ್ಮಲ್ಲಿ ಬಂದಿದೆ. ಆ ಸಂದರ್ಭದಲ್ಲಿ ಬೆಂಗಳೂರಿನ ಅಂತರ್ಜಲ ಮಟ್ಟ ಕುಸಿತೋಗಿದೆ. ಅದರಿಂದ ಕೆಲವು ಕಡೆ ಸಮಸ್ಯೆಗಳು ಉತ್ಪಾದನೆ ಆಗಿತ್ತು. ಆದರೆ ನಾವು ಬೆಂಗಳೂರು ಜಲಮಂಡಳಿ ವತಿಯಿಂದ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದ ಅಂಗವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳ ಕಡೆಯಿಂದ ಈ ಒಂದು ಕಾರ್ಯಕ್ರಮ ಚಾಲನೆಗೊಳ್ಳಲಿದೆ. ಮುಖ್ಯವಾಗಿ ನಗರಕ್ಕೆ ಬೇಕಾಗಿರುವಂಥ ನೀರಿನಲ್ಲಿ ಬಹುತೇಕ ನೀರು ಕಾವೇರಿ ನೀರಿಂದ ಬರ್ತಾ ಇದೆ. 1170 MLD ನೀರು ನಮ್ಮ ನಗರಕ್ಕೆ ಕಾವೇರಿ ಮುಖಾಂತರ 100ಕ್ಕೆ 100 ಅಷ್ಟು ನಮಗೆ ಬರ್ತಾ ಇದೆ. ಆದರೆ ಅಂತರ್ಜಲ ಮಟ್ಟದಿಂದ ಬರುವಂಥ 1200 MLD ಹೆಚ್ಚುವರಿನಲ್ಲಿ ಈಗ ನಮಗೆ ಒಂದು 200ರಿಂದ 300 MLD ನೀರು ಅಭಾವ ಉಂಟಾಗಿದೆ. ಅದು ವಿಶೇಷವಾಗಿ ಮಳೆ ಇಲ್ಲದ ಕಾರಣದಿಂದ, ಇಲ್ಲಿ ಕೆರೆಗಳು ಒಣದೋಗಿರೋದ್ರಿಂದ ಅಂತರ್ಜಲ ಮಟ್ಟ ಕುಸಿತೋಗಿದೆ. ಈ ಹಿನ್ನೆಲೆಯಲ್ಲಿ ಜನರ ಒಂದು ಹಿತರಕ್ಷಣೆಗಾಗಿ ನಾವು ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಜನರಿಗೆ ನೀರು ಸಂರಕ್ಷಣೆ ಬಗ್ಗೆ ಅರಿವು ಮೂಡಿಸುವಂತಹ ಒಂದು ಕಾರ್ಯಕ್ರಮ ಬಹಳ ಮುಖ್ಯ ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳು ನಮಗೆ ಸೂಚನೆ ಕೊಟ್ಟಿದ್ದರು. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬೆಂಗಳೂರು ಜನರ ಏನು ಸಮಸ್ಯೆ ಇದೆ ಅದರ ತತ್ಕ್ಷಣ ಸ್ಪಂದಿಸಿ ಮಾಡಬೇಕಂತ ಹೇಳಿ ನಮಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಇದೆಲ್ಲ ಕಾರಣಗಳಿಂದ ನಮ್ಮ ಕಾರ್ಯಕ್ರಮ ಚಾಲನೆಗೊಳ್ಳಿದೆ. ಇದಕ್ಕೆ ಮುಖ್ಯವಾಗಿ ಬೆಂಗಳೂರು ಟೆಕ್ ಸಿಟಿ ಅಂತ ನಾವು ಕರೆದುಕೊಂಡಿದ್ದೇವೆ. ಹಾಗಾಗಿ ಇವತ್ತು ಮೊದಲನೇ ಅಂಗವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳ ಒಂದು ಹಸ್ತಾಂತರದಿಂದ 4 ವೆಬ್ ಅಪ್ಲಿಕೇಶನ್ಸ್ ಚಾಲನೆ ಮಾಡ್ತಾ ಇದ್ದೀವಿ. ಅದರ ಸಂಕ್ಷಿಪ್ತ ಮಾಹಿತಿಯನ್ನು ತಮಗೆಲ್ಲರಿಗೂ ಕೂಡ ನಾನು ಲಿಖಿತ ರೂಪದಲ್ಲಿ ಒದಗಿಸಿದ್ದೀನಿ. ಮುಖ್ಯವಾಗಿ ಅಂತರ್ಜಲವನ್ನು ಸಂರಕ್ಷಣೆ ಮಾಡುವ ದಿಕ್ಕಿನಲ್ಲಿ ನಾವು ಬೋರ್ವೆಲ್ ಕೊರವೆಗಳನ್ನು ನಿಷೇಧ ಮಾಡಿದ್ದೇವೆ. ಆದರೆ ಇದರಿಂದ ಅನಿವಾರ್ಯ ಕಾರಣಗಳಿಂದ ಯಾರಿಗೆ ಬೋರ್ವೆಲ್ ಬೇಕಾಗಿತ್ತು ಅದನ್ನು ತಗೊಳ್ಳೋಕ್ಕೆ ಸಮಸ್ಯೆ ಆಗ್ತಿತ್ತು. ಹಾಗಾಗಿ ಅದನ್ನು ಸರಳೀಕರಣ ಮಾಡಬೇಕಂತ ಮಾನ್ಯ ಉಪಮುಖ್ಯಮಂತ್ರಿಗಳು ನಮಗೆ ಸೂಚನೆ ಕೊಟ್ಟಿದ್ದ ಮೇರೆಗೆ ಅಂತರ್ಜಲ ಅಂತ ಹೊಸ ಅಪ್ಲಿಕೇಶನ್ಸ್ ನಾವು ಪ್ರಾರಂಭ ಮಾಡಿದ್ದೇವೆ. ಎರಡನೇದಾಗಿ ಜಲ ಸಂರಕ್ಷಕ ಅಂತ, ನಮ್ಮಲ್ಲಿ ಕುಡಿಯೋಕೆ ನೀರನ್ನು ಕೆಲವರು ದುರುಪಯೋಗ ಮಾಡುವಂತಹ ಸಂದರ್ಭಗಳು ಕಂಡು ಬರ್ತಾ ಇತ್ತು. ಅದನ್ನು ತಡೆಗಟ್ಟಿಸಬೇಕಂತ ಸ್ಪಾಟ್ ಫೈನ್ ಆಗಿ ಕಾನೂನಿನಂತೆ ಒಂದು 5,000 ರೂಪಾಯಿ ಅವರಿಗೆ ದಂಡ ವಿಧಿಸುವಂಥ ಒಂದು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಅದು ಮಾರ್ಚ್ 15ರಿಂದ ಜಾರಿಗೆ ಬರಲಿದೆ. ಸ್ಪಾಟ್ ಫೈನ್ಗೆ ಜಲ ಸಂರಕ್ಷಕ ಅಂತ ಒಂದು ಆಪನ್ನು ರೆಡಿ ಮಾಡಿದ್ದೇವೆ. ಮೂರನೇದಾಗಿ ಜಲಮಿತ್ರ ಅಂತ. ಜಲಮಿತ್ರ ಅಂದರೆ ಕೇವಲ ಸರ್ಕಾರ ಮತ್ತು ಅಧಿಕಾರಿಗಳು ಮಾತ್ರ ಈ ಸಂದರ್ಭದಲ್ಲಿ ನಾವು ಈ ಕೆಲಸವನ್ನು ತೊಡಗಿಸ್ಕೊಳ್ಳೋಕ್ಕೆ ಜೊತೆಗೆ ನಮ್ಮೊಂದಿಗೆ ಸಾರ್ವಜನಿಕರು ಕೂಡ ತೊಡಗಿಸ್ಕೊಳ್ಬೇಕಂತ ವಾಟರ್ ಯೂಸರ್ಸನ್ನು ನಾವು ಒಂದು ಸಂಯೋಜಕಕ್ಕೆ ಒಂದು ಸ್ವಯಂ ಪ್ರೇರಿತವಾಗಿ ನೋಂದಣಿ ಮಾಡ್ಕೊಳ್ಳೋಕ್ಕೆ ಜಲಮಿತ್ರ ಅಂತ ಒಂದು ಆಪನ್ನು ಪ್ರಾರಂಭ ಮಾಡಿದ್ದೇವೆ. ಕೊನೆಯದಾಗಿ ಬಹಳ ಮುಖ್ಯವಾಗಿರುವಂಥ ವಿಷಯ, ನಮ್ಮಲ್ಲಿ 1300 MLD ಸಂಸ್ಕೃತ ನೀರಿದೆ. ನಮಗೆ ಏನು ನೀರು ಅವಶ್ಯಕತೆ ಇದೆ, ನೀರು ನಮ್ಮ ಹತ್ರ ಲಭ್ಯ ಇದೆ. ಆದರೆ ಆ ನೀರನ್ನು ಬೇರೆ ಬೇರೆ ಪ್ರಯೋಗಕ್ಕೆ ಉಪಯೋಗಿಸ್ಬೋದು. ಉದಾಹರಣೆಗೆ ಇಂಡಸ್ಟ್ರಿಯಲ್ ಯೂಸಸ್ಗೆ, ಕಮರ್ಷಿಯಲ್ ಯೂಸಸ್ಗೆ ಮತ್ತು ಮನೆಯಲ್ಲಿರುವಂತಹ ಬೇರೆ ಸ್ವಚ್ಛತೆ ಮಾಡೋದಕ್ಕೆ ಕೂಡ ಅದನ್ನು ಉಪಯೋಗಿಸ್ಕೊಳ್ಬೋದು.
ಸಾರ್ವಜನಿಕರಲ್ಲಿ ಅರಿವನ್ನ ಮೂಡಿಸುವಂತಹ ಒಂದು ಅಭಿಯಾನ ಇದಾಗಿದೆ. ಈ ಎಲೆಕ್ಟ್ರಿಕ್ ಚಾಲಿತ ಆಟೋಗಳು ಬೆಂಗಳೂರಿನುದ್ದಕ್ಕೂ.
ಬೆಂಗಳೂರು ನಗರ ಈ ವರ್ಷ ಬಹುಶಃ ಮಳೆ ಇಲ್ಲದೆ ತತ್ತರಿಸ್ತಾ ಇದೆ. ಆದರೂ ನೀವೆಲ್ಲ ಕಾವೇರಿ ನೀರನ್ನು ಸಮರ್ಪಕವಾಗಿ BWSSB ಒದಗಿಸ್ತಾ ಇದ್ದೀರಿ. 6,900 ಬೋರ್ವೆಲ್ಗಳು ಬತ್ತಿವಾಗಿದೆ. ಈ ದೃಷ್ಟಿಯಿಂದ ನಾವು ಜಾಗೃತಿಯನ್ನು ಮೂಡಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಇನ್ನು 7,000 ಬೋರ್ವೆಲ್ಲು ಜೀವಂತವಾಗಿದೆ. ಹೊಸ ಬೋರ್ವೆಲ್ಗಳನ್ನು ಕೊರಲಿಕ್ಕೆ ಬೇಕಾದಷ್ಟು ಅನುಮತಿಯನ್ನು ಕೊಡ್ತಾ ಇದ್ದೇವೆ. ಅನುಮತಿ ಕೊಡಬೇಕಾದ್ರೆ ನಿಯಂತ್ರಣ ಮಾಡಬೇಕು. ಆ ನೀರನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಇವತ್ತು 4 ಆ್ಯಪ್ಗಳನ್ನು ನಾವು ಸಾರ್ವಜನಿಕರ ಗಮನಕ್ಕೆ ತಂದು ಯಾರೇ ಆಗಲಿ ಬೋರ್ವೆಲ್ನ ಪರ್ಮಿಷನ್ ತೆಗೆದುಕೊಳ್ಬೇಕಾದ್ರೆ ಅಂತರ್ಜಲ ನಮ್ಮ ಸರ್ಕಾರಕ್ಕೆ ಗಮನಕ್ಕೆ ತಂದು BWSSBಗೆ ಪರ್ಮಿಷನ್ ತೆಗೆದುಕೊಂಡು ಅಲ್ಲಿ ನೀರು ಅವ್ರಿಗೆ ಎಷ್ಟು ಬೇಕಾಗ್ತದೆ, ಎಕ್ಸಸ್ ಇತ್ತು ಅನ್ನೋ ನೀರನ್ನು ಸರ್ಕಾರ ಯಾರ ರೀತಿ ಹಂಚಿರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಈ ಆ್ಯಪ್ಗಳನ್ನು ಪ್ರಾರಂಭ ಮಾಡಿದ್ದೀವಿ.
ಹಾಗೂ ಈ ವಿಶೇಷ ಕಾರ್ಯಕ್ಕೆ ನೆರವನ್ನು ನೀಡುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ವತಿಯಿಂದ ಗೌರವ ಹಾಗೂ ವಂದನೆಗಳನ್ನ ಸಲ್ಲಿಸುವಂತಹ ಸಮಯ. ನಾನು ನನಗೆ ಅನ್ನೋ ಸ್ವಾರ್ಥವನ್ನ ಬಿಟ್ಟು ನಾವು ನಮಗೆ ಅನ್ನೋ ಜೀವ ಜಲವನ್ನ ಉಳಿಸುವಂತಹ, ಬೆಂಗಳೂರನ್ನ ಬೆಳೆಸುವಂತಹ ಒಂದು ಅಭಿಯಾನಗಳಿಗೆ ಸಂಸ್ಥೆಯ ವತಿಯಿಂದ ವಿಶೇಷವಾದಂತಹ ಸ್ಮರಣಿಕೆಯನ್ನ ನೀಡಿ ಅವರನ್ನ.